ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ದೈವರಾತರಿಗೆ ಹಾಗೂ ರಮಣ ಮಹರ್ಷಿಗಳಿಗೆ ಸಂವಾದ ಆಗತ್ತೆ. ದೈವರಾತರು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ, ಅದಕ್ಕೆ ರಮಣ ಮಹರ್ಷಿಗಳು ಉತ್ತರ ಕೊಡ್ತಾ ಹೋಗ್ತಾರೆ. ಇವುಗಳ ಬಗ್ಗೆ ನಿಮಗೆ ಹೇಳ್ತಾ ಇದ್ದೆ. ರಮಣ ಮಹರ್ಷಿಗಳು ಮಾತಾಡೋದೇ ಕಡಿಮೆ, ಸ್ವತಃ ಅವ್ರ ತಾಯಿ ಬಂದಾಗ ಕೂಡ ಮಾತಾಡಲಿಲ್ಲ. ಆದರೂ ಕೂಡ ಅವರು ದೈವರಾತ್ರ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಬರ್ತಾರೆ. ಅಂದ್ರೆ ಇಲ್ಲಿ ನಿಮ್ಗೆ ಗೊತ್ತಾಗತ್ತೆ ದೈವರಾತ್ರಲ್ಲಿ ಇರುವಂತಹ ಒಂದು ದೈವಿ ಶಕ್ತಿ ಯಾವ ರೀತಿ ಇತ್ತು, ಹಾಗೂ ರಮಣ ಮಹರ್ಷಿಗಳು ಕೂಡ ಆ ಒಂದು ದೈವಿ ಪುರುಷರೇ. ಇವರಿಬ್ಬರ ಮಧ್ಯದಲ್ಲಿ ನಡೀತಾ ಇರುವಂತಹ ಸಂವಾದವನ್ನ ನಾವಿವತ್ತು ಮುಂದುವರಿಸ್ತೇವೆ.
ಕೇವಲೇನ ವಿಮರ್ಶೇನ ಸ್ಥಿರೇಣ ನಿರುಪಾಧಿನ ಯಥಾ ಸಿದ್ಧಿ ತಥಾ ಮಂತ್ರೈ ಜಪ್ತೈಃ ಸಿದ್ಧಿರ್ಭವೇನ್ನವ ಎಂದು ದೈವರಾತ್ರಿ ಕೇಳ್ತಾರೆ. ಶುದ್ಧವೂ ಸ್ಥಿರವೂ ನಿರ್ವಿಷಯವೂ ಆದ ವಿಚಾರ ಮಾತ್ರದಿಂದ ನಾವು ಪಡೆಯುವ ಸಿದ್ಧಿಯನ್ನ ಮಂತ್ರ ಜಪದಿಂದಲೂ ಪಡೆಯಲು ಸಾಧ್ಯವೋ ಇಲ್ಲವೋ ಎಂದು. ಅದಕ್ಕೆ ಭಗವಾನ್ ರಮಣರು ಉತ್ತರ ಈ ರೀತಿಯಾಗಿ ಕೊಡ್ತಾರೆ. ಚಿತ್ತ ಚಾಂಚಲ್ಯವಿಲ್ಲದೆ ನಿರಂತರವಾಗಿ ಜಪಿಸಲ್ಪಡುವ ಮಂತ್ರಗಳಿಂದಲೂ ಅಥವಾ ಪ್ರಣವ ಜಪದಿಂದಲೂ ಶ್ರದ್ಧೆಯುಳ್ಳವರಿಗೆ ಸಿದ್ಧಿ ಏರ್ಪಡುತ್ತದೆ ಅಂತ ಹೇಳ್ತಾರೆ. ಅಂದ್ರೆ ವೃತ್ತಿರ್ಜಪೇನ ಮಂತ್ರಾಣಾಂ ಶುದ್ಧಸ್ಯ ಪ್ರಣವೇನವ ವಿಷಯೇಭ್ಯ ಪರಾವೃತ ಸ್ವಸ್ವರೂಪಾತ್ಮಿಕಾ ಭವೇತ್. ಮಂತ್ರ ಜಪದಿಂದಲೂ ಅಥವಾ ಪ್ರಣವ ಜಪದಿಂದಲೂ ನಮ್ಮ ಮನೋವೃತ್ತಿಗಳು ಇಂದ್ರಿಯ ಸಂಬಂಧವಾದ ವಿಷಯಗಳಿಂದ ಹಿಂತಿರುಗುತ್ತವೆ ಮತ್ತು ನಮ್ಮ ನಿಜ ಸ್ವರೂಪದೊಂದಿಗೆ ಒಂದಾಗುತ್ತದೆ. ಈ ಸಂವಾದವು 1917ನೇ ವರ್ಷದ ಜುಲೈ ತಿಂಗಳಿನ 7ನೇ ದಿನಾಂಕದಲ್ಲಿ ನಡೆಯಿತು. ದೈವರಾತರು ಕನ್ನಡದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ರಮಣ ಮಹರ್ಷಿಗಳು ತಮಿಳಿನಲ್ಲಿ ಉತ್ತರಿಸಿದ್ದು, ಅದನ್ನ ಕಾವ್ಯಕಂಠ ಗಣಪತಿ ಮುನಿಗಳು ಸಂಸ್ಕೃತದಲ್ಲಿ ಗ್ರಂಥಸ್ಥಗೊಳಿಸಿದ್ದರು. ಅನಂತರ ರಮಣಗೀತೆ ಗ್ರಂಥ ರಚನೆ ಮಾಡುವಾಗ ಅದರಲ್ಲಿ ಮೂರನೇ ಅಧ್ಯಾಯವಾಗಿ ಇದನ್ನ ಸಂಯೋಜನೆ ಮಾಡಲಾಯಿತು. ಅದು ಒಟ್ಟು 18 ಅಧ್ಯಾಯಗಳಿಂದ ಯುಕ್ತವಾಗಿದ್ದು, ವಾಸಿಷ್ಠ ಗಣಪತಿ ಮುನಿಗಳು, ವಿಶಾಲಾಕ್ಷಿ ಅಮ್ಮನವರು, ದೈವರಾತರು ಹಾಗೂ ಇನ್ನಿತರರು ಕೇಳಿದ ಪ್ರಶ್ನೆಗಳಿಗೆ ರಮಣ ಮಹರ್ಷಿಗಳು ಉತ್ತರಿಸಿದ್ದು ಇರುತ್ತದೆ. ಕೊನೆಯ ಅಧ್ಯಾಯವು ಗಣಪತಿ ಮುನಿಗಳು ರಮಣರನ್ನ ಸ್ತುತಿಸಿದ ಸ್ತೋತ್ರವಾಗಿದೆ. ಆಧ್ಯಾತ್ಮಿಕ ಹಸಿವಿನಲ್ಲಿ ಹೀಗೆ ರಮಣರೊಂದಿಗೆ ಸಂವಾದವನ್ನ ನಡೆಸಿದಾಗ ದೈವರಾತರಿಗೆ 25ರ ಹರೆಯ. ಆದಾಗ್ಯೂ ಅವರು ರಮಣ ಮಹರ್ಷಿಗಳೊಂದಿಗೆ ನಡೆಸಿದ ಈ ಸಂವಾದವು ಆಧ್ಯಾತ್ಮದಲ್ಲಿ ಒಲವುಳ್ಳ ಜಿಜ್ಞಾಸುಗಳಿಗೆ ಒಳ್ಳೆಯ ಮಾರ್ಗದರ್ಶಿಯಾದ ಕೈಪಿಡಿಯಂತಿದೆ. ಈ ರೀತಿ ದೈವರಾತರು ರಮಣರ ಸಾನ್ನಿಧ್ಯದಲ್ಲಿ ಆತ್ಮಾನುಭವದ ಅನ್ವೇಷಣೆಯಲ್ಲಿ ಮಗ್ನರಾಗಿರುವಾಗ ಗಣಪತಿ ಮುನಿಗಳು ವಿಶಾಲಾಕ್ಷಿ ಅಮ್ಮನವರು ಮತ್ತು ಮಕ್ಕಳೊಂದಿಗೆ ಅಲ್ಲಿಗೆ ಆಗಮಿಸಿದರು. ಆಗ ದೈವರಾತರು ಅವರಿಗೆ ರಮಣರ ಸನ್ನಿಧಿಯಲ್ಲಿ ತನ್ನಲ್ಲಿ ಅಭಿವ್ಯಕ್ತವಾದ ಶ್ರೀ ರಮಣ ವಿಭಕ್ತ್ಯಾಷ್ಟಕ ಸ್ತುತಿಯನ್ನ ತೋರಿಸಿದರು. ಅದನ್ನು ನೋಡಿದ ಗಣಪತಿ ಮುನಿಗಳು ತಾನು ರಚಿಸಿದ ರಮಣ ಸ್ತೋತ್ರಗಳಿಂತಲೂ ರಮಣರ ವ್ಯಕ್ತಿತ್ವದ ಸ್ವರೂಪವು ಇದರಲ್ಲಿ ಇನ್ನಷ್ಟು ಚೆನ್ನಾಗಿ ಮೂಡಿ ಬಂದಿರುವುದಾಗಿ ಕೊಂಡಾಡಿದರು.
ನೋಡಿ, ಯಾವತ್ತು ಗುರುಗಳು ಶಿಷ್ಯನನ್ನ ಕೊಂಡಾಡ್ತಾರೆ. ಇಲ್ಲಿ ಕೂಡ ಕಾವ್ಯಕಂಠ ಗಣಪತಿ ಮುನಿಗಳು ಹಾಗೆ ಮಾಡ್ತಾರೆ. ದೈವರಾತರು ಖುಷಿಯಿಂದ ತಾನು ಬರೆದಿರುವಂತಹ ಒಂದು ರಮಣ ವಿಭಕ್ತಿ ಅಷ್ಟಕವನ್ನ ತನ್ನ ಗುರುಗಳಾದಂಥ ಕಾವ್ಯಕಂಠ ಗಣಪತಿ ಮುನಿಗಳು ತೋರಿಸ್ತಾರೆ. ಇದನ್ನು ನೋಡಿ ಗುರುಗಳವನನ್ನ ಕೊಂಡಾಡ್ತಾರೆ. ತುಂಬಾ ಚೆನ್ನಾಗಿ ಬರೆದಿದೆಯಾ, ನನಗಿಂತ ಅದ್ಭುತವಾಗಿ ಬರೆದಿದೆಯಾ ಅಂತ. ಅಂದ್ರೆ ಅಪ್ರದುಷ್ಟೇನ ಭಾವೇನ ಪ್ರಸನ್ನೇನ ಅಂತರಾತ್ಮ ಶಿಷ್ಯೇಣ ಸಮ್ಯಕ್ ಪೃಷ್ಟಸ್ಯ ಗುರು ಬುದ್ಧಿ ಪ್ರಕಾಶತೆ. ಇಲ್ಲಿ ಶಿಷ್ಯ ತನಗಾಗಿರೋದನ್ನು ಗುರುಗಳಿಗೆ ಹೇಳ್ತಾರೆ, ಗುರುಗಳು ಸಂತೋಷಪಟ್ಟು ತನ್ನ ಶಿಷ್ಯನನ್ನ ಕೊಂಡಾಡ್ತಾರೆ. ಹೀಗೆ ಗುರು ಶಿಷ್ಯರ ಸಂಬಂಧ ಇರುವಂತಹದ್ದು ಇದು ಯಾವತ್ತೂ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹದ್ದು. ನಮ್ಮ ಇಡೀ ಭಾರತದಲ್ಲಿ ಎಲ್ಲದೂ ಕೂಡ ಈ ರೀತಿ ಗುರು ಶಿಷ್ಯರ ಪರಂಪರೆಯಿಂದ ಬಂದಿದೆ ಹೊರತು ಯಾವುದೇ ಒಂದು ಬೋಧನೆಯಿಂದಾಗ್ಲಿ ಅಥವಾ ಪರಂಪರೆಯಿಂದಾಗ್ಲಿ ಬಂದಿದ್ದು ತುಂಬಾ ಕಡಿಮೆ. ಅತ್ಯಂತ ಹೆಚ್ಚಿಗೆ ಬಂದಿರುವಂತಹದ್ದು ಗುರು ಶಿಷ್ಯರ ಪರಂಪರೆಯಿಂದ ಬಂದಿರುವಂತಹದ್ದು.
ಖಂಡಿತ. ಮತ್ತೆ ಇಲ್ಲಿ ಇನ್ನೊಂದು ವಿಶೇಷತೆ ನಾವು ನೋಡ್ಬೇಕು. ದೈವರಾತರು ಕನ್ನಡದಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ, ರಮಣರು ತಮಿಳಿನಲ್ಲಿ ಉತ್ತರವನ್ನ ನೀಡಿದ್ದಾರೆ. ಹಾಗೂ ಆ ರಮಣ ಗೀತದಲ್ಲಿ ಇದೆರಡನ್ನೂ ಸಂಸ್ಕೃತಕ್ಕೆ ಅನುವಾದವನ್ನ ಮಾಡಿದ್ದು, ಸಂಯೋಜನೆಯನ್ನ ಮಾಡಿದ್ದು ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳು. ಜೀವ ಜೀವಗಳಲ್ಲಿ ಮಿಡಿಯುವ ಆತ್ಮಶಕ್ತಿಯ ಮೂಲ ಸ್ವರೂಪವೇ ನಾನು. ನಾನು ಯಾರು ಎಂದು ಅರಿಯುವುದೇ ಮನುಷ್ಯನ ನಿಜವಾದ ಕರ್ತವ್ಯ. ಇದೇ ಸಹಜವಾದ ತಪಸ್ಸು ಎಂದು ತಿಳಿಸಿಕೊಟ್ಟವರು ಭಗವಾನ್ ಶ್ರೀ ರಮಣ ಮಹರ್ಷಿಗಳು. ತಾವು ಇಚ್ಛಿಸಿದಾಗಲೆಲ್ಲ ಅದೇ ಕ್ಷಣದಲ್ಲಿ ಬಾಹ್ಯ ಗತ್ತಿನ ಪರಿವೆಯಿಂದ ಸುಪ್ತ ಸಮಾಧಿಗೆ ಜಾರುತ್ತಿದ್ದ ಅವರಿಗೆ ತಪಸ್ಸು ಎಂಬುದು ಒಂದು ಸಹಜ ಕ್ರಿಯೆಯಾಗಿತ್ತು. ಅಂತೆಯೇ ಅತ್ಯಂತ ಎಳೆಯ ವಯಸ್ಸಿನಲ್ಲಿ ಹಾಗೂ ಅತಿ ಕಡಿಮೆ ಅವಧಿಯಲ್ಲಿಯೇ ಅವರು ಆತ್ಮ ಸಾಕ್ಷಾತ್ಕಾರವನ್ನ ಪಡೆದರು. ಅಂದು 1915 ಚಾತುರ್ಮಾಸದ ಸಮಯ. ಭಗವಾನ್ ಶ್ರೀ ರಮಣ ಮಹರ್ಷಿಗಳು ಸುಪ್ತ ಸಮಾಧಿ ಸ್ಥಿತಿಯಲ್ಲಿರುವಾಗ ಅರ್ಷಿಜ್ಞಾನದ ಬೆಳಕು ಶ್ಲೋಕ ರೂಪದಲ್ಲಿ ಹರಿದು ಬಂತು. ಹೃದಯ ಕುಹರ ಮಧ್ಯೆ ಕೇವಲಂ ಬ್ರಹ್ಮ ಮಾತ್ರಂ ಹ್ಯ ಹ್ಯ ಮಹಮಿತಿ ಸಾಕ್ಷಾದಾತ್ಮರೂಪೇಣ ಭಾತಿ ಹೃದಿ ವಿಷ ಮನಸಾ ಸ್ವಂ ಚಿನ್ವತಾ ಮಜ್ಜತಾವ ಪವನ ಚಲನ ರೋಧಾತ್ಮನಿಷ್ಠೋ ಭವತ್ವಂ. ಹೃದಯ ಕುಹರ ಮಧ್ಯೆ ಕೇವಲ ಬ್ರಹ್ಮ ಒಂದೇ ಆತ್ಮರೂಪದಲ್ಲಿ ನಾನು ನಾನು ಎಂಬ ಸಾಕ್ಷಿ ರೂಪದಿಂದ ಬೆಳಗುತ್ತಿದೆ.
ನಾನು ಎನ್ನುವುದರ ಮೂಲವನ್ನ ತಿಳಿಯುವುದರಿಂದಲೂ ಆತ್ಮ ಚೈತನ್ಯದ ಶೋಧನೆಯಿಂದಲೂ ಪ್ರಾಣಾಯಾಮದ ಗತಿಯಲ್ಲಿ ಅಂತರಂಗ ಪ್ರವೇಶಿಸುತ್ತಾ ಆತ್ಮನಿಷ್ಠನಾಗು ಎಂಬುದೇ ಈ ಶ್ಲೋಕದ ತಾತ್ಪರ್ಯ. ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳು ಇದನ್ನು ರಮಣೋಪನಿಷತ್ ಎಂತಲೂ ಹಾರ್ದೋಪನಿಷತ್ ಎಂತಲೂ ಕರೆದಿದ್ದಾರೆ. ಇದು ಸಂಪೂರ್ಣವಾಗಿ ಆತ್ಮಜ್ಞಾನದ ಕುರಿತಾಗಿದ್ದು ಅದನ್ನು ಅತ್ಯಂತ ಸ್ಪಷ್ಟವಾಗಿ ಸಂಶಯಕ್ಕೆ ಎಡೆಯಿಲ್ಲದಂತೆ ಹೇಳಿರುವುದು ಇದರ ವೈಶಿಷ್ಟ್ಯವಾಗಿದೆ. ದೈವರಾತನು ಅರುಣಗಿರಿಯ ಮಹಾಯೋಗಿ ಭಗವಾನ್ ಶ್ರೀ ರಮಣ ಮಹರ್ಷಿಗಳ ಸನ್ನಿಧಿಯಲ್ಲಿ ಕಳೆದಂತಹ ಸಮಯವು ಬಹಳ ಅಮೂಲ್ಯವಾಗಿತ್ತು. ಆಗ ದೈವರಾತನಿಗಿನ್ನೂ 25ರ ಹರೆಯ. ರಮಣರು ಆತನ ಭಾವಿ ಆಧ್ಯಾತ್ಮಿಕ ಬದುಕಿಗೆ ಬೆಳಕು ನೀಡುತ್ತಾ ಮಾರ್ಗದರ್ಶನ ಮಾಡುತ್ತಿದ್ದರು. ಗುರು ವಾಸಿಷ್ಠ ಗಣಪತಿ ಮುನಿಗಳು ಮತ್ತು ಪರಮಗುರು ಶ್ರೀ ರಮಣ ಮಹರ್ಷಿಗಳ ಆತ್ಮೀಯ ಒಡನಾಟದಲ್ಲಿ ಒಂದಿಷ್ಟು ಕಾಲ ಸುಖಿಸುವ ಸೌಭಾಗ್ಯ ಒದಗಿ ಬಂದದ್ದು ದೈವರಾತನ ಸುಯೋಗವಾಗಿತ್ತು.
ಇದು ದೈವರಾತರ ಮಂತ್ರದರ್ಶನದಲ್ಲಿ ತುಂಬ ಪ್ರಮುಖವಾದಂಥ ಘಟ್ಟ. ನೋಡಿ, ಪ್ರಾರಂಭದಲ್ಲಿ ದೈವರಾತರ ಜೀವನ ಹೇಗಿರುತ್ತೆ ಅಂತಂದ್ರೆ, ಬಾಲ್ಯದಲ್ಲೇ ಅವರು ಮನೆ ಬಿಟ್ಟು ಹೋಗ್ತಾರೆ, ಸಂತ ರಾಮದಾಸ್ ಅವ್ರ ಜೊತೆಗಿರ್ತಾರೆ. ನಂತರ ವಾಸುದೇವಾನಂದ ಸರಸ್ವತಿ ಸ್ವಾಮೀಜಿಯವ್ರ ಜೊತೆಗೆ ಅವರು ಹಠಯೋಗಗಳನ್ನ ಕಲಿತಾರೆ, ತುಂಬ ಸರಳ ಜೀವನವನ್ನ ಕಲಿತಾರೆ. ನಂತರ ಕಾವ್ಯಕಂಠ ಗಣಪತಿ ಮುನಿಗಳ ಜೊತೆಗಿರ್ತಾರೆ. ಅದರ ನಂತರ ಅವರು ಅರುಣಾಚಲಕ್ಕೆ ಬಂದು ರಮಣ ಮಹರ್ಷಿಗಳ ಜೊತೆಗಿದ್ದು ಅತ್ಯಂತ ಸಹಜ ಜೀವನ ಹಾಗೂ ಅವರು ಹೇಗೆ ಅವರು ಸಮಾಧಿ ಸ್ಥಿತಿಗೆ ಹೋಗ್ತಿದ್ರು ಹೇಳುವಂಥದ್ದನ್ನ ದೈವರಾತರು ಸಾಕ್ಷಾತ್ ಅವ್ರ ಕಣ್ಣಿಂದ ನೋಡ್ತಾರೆ. ಅವರು ಕ್ಷಣ ಮಾತ್ರದಲ್ಲಿ ಅವರು ಬಯಸಿದಾಗ ಅವರು ಸಮಾಧಿಗೆ ಹೋಗ್ತಿದ್ರು. ಆ ರೀತಿ ಅವರು ಸಾಧನೆಯನ್ನ ಮಾಡಿದ್ರು. ಇದು ಅವರಿಗೆ ದೈವಿದತ್ತವಾಗಿ ಬಂದಿರುವಂತ ಒಂದು ವರ, ಇದು ಗಾಡ್ ಗಿಫ್ಟ್ ಅದು ಅವರಿಗೆ ಬಂದಿರುವಂತಹದ್ದು.
ಖಂಡಿತ.
ಅದಕ್ಕಾಗಿ ಅವರು ಮರಣದ ಅನುಭವವನ್ನು ಕೂಡ ಬರೀತಾರೆ. ಹೀಗೆ ದೈವರಾತರ ಜೀವನ ಸಾಗ್ತಾ ಇತ್ತು. ಈಗ ಇನ್ನೊಂದು ಇದೇ ವರ್ಷದಲ್ಲಿ ಅವರಿಗೆ ಮಂತ್ರ ದರ್ಶನ ಕೂಡ ಆಗುವಂತಹದ್ದು ಇದೇ ಸಮಯದಲ್ಲಿ.
ಆ ಮಂತ್ರದರ್ಶನದ ದಿನದತ್ತ ಹತ್ರ ಹತ್ರ ಹೋಗ್ತಾ ಇದ್ದಂತೆ ಇಲ್ಲಿ ಹೇಗೆ ಈ ಎಲ್ಲ ಗುರುಗಳು, ಪರಮ ಗುರುಗಳು ಎಲ್ಲರೂ ಸೇರಿ ಅವರನ್ನ ಸಿದ್ಧಪಡಿಸ್ತಾ ಇದ್ದಾರೆ ನೋಡೋಣ.
ಇಲ್ಲಿ ಹೌದು
ಇಲ್ಲಿ ನೋಡಿ, ಇನ್ನೇನು ಈತ ಮಂತ್ರದರ್ಶನ ಆಗತ್ತೆ ಅನ್ನೋದು ಎಲ್ಲರಿಗೆ ಗೊತ್ತಿತ್ತು. ಗುರುಗಳಿಗೆ, ಪರಮ ಗುರುಗಳಿಗೆ ಗೊತ್ತಿಲ್ಲದೆ ಇದ್ದಿದ್ದು ಏನಿಲ್ಲ, ನಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ ಅಷ್ಟೇ.
ಹೌದು
ಆದ್ರೆ ಅಂತಹ ಒಂದು ಸ್ಥಿತಿಯನ್ನ ದೈವರಾತ ಪಡ್ಕೊಳ್ಳಿಕ್ಕೆ ತಾವಾಗಿ ಏನು ನಿಸ್ವಾರ್ಥವಾಗಿ ಸೇವೆಯನ್ನ ಮಾಡ್ಬೋದು ಅದೆಲ್ಲವನ್ನ ಗುರುಗಳು ಹಾಗೂ ಪರಮಗುರುಗಳು ಇಲ್ಲಿ ಮಾಡ್ತಾ ಇದ್ರು. ಅದೊಂದು ದಿನ ವೈಶಾಖ ಪೂರ್ಣಿಮೆ ಎಂದು ದೈವರಾತನು ಪರಮಗುರು ಶ್ರೀ ರಮಣ ಮಹರ್ಷಿಗಳ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ ಇರುವಾಗ ನೀನು ಅರುಣಗಿರಿಯ ಪ್ರದಕ್ಷಿಣೆ ಮಾಡಿದ್ದೀಯಾ ಎಂದು ಪ್ರಶ್ನಿಸುತ್ತಾ ಆತನು ಅದನ್ನು ಕೈಗೊಳ್ಳುವಂತೆ ಪ್ರೇರೇಪಿಸಲು ಸ್ವತಃ ತಾವೇ ಪ್ರದಕ್ಷಿಣೆ ಕೈಗೊಂಡಿದ್ದು ರಮಣರ ವಿಶೇಷವಾಗಿತ್ತು. ನೋಡಿ, ಇಲ್ಲಿ ನೀವು ಗಮನಿಸಬೇಕು, ಮಾತನ್ನೇ ಆಡದ ರಮಣ ಮಹರ್ಷಿಗಳು, ಮೌನಿ ಸ್ವಾಮಿ ಅಂತಲೇ ಹೆಸರುವಾಸಿಯಾಗಿದ್ದ ರಮಣ ಮಹರ್ಷಿಗಳು ದೈವರಾತ ಕಾಲಿಗೆ ನಮಸ್ಕಾರ ಮಾಡುವಾಗ ಸುಮ್ಮನೆ ಆಶೀರ್ವಾದವನ್ನ ಮೌನದಿಂದಲೂ ಮಾಡಬಹುದಿತ್ತು. ಅದರ ಬದಲಾಗಿ ನೀನು ಪ್ರದಕ್ಷಿಣೆ ಮಾಡಿದ್ದೀಯಾ ಅಂತ ಕೇಳಿದ್ದಲ್ಲದೆ ತಾವೇ ಸ್ವತಃ ಆತನನ್ನ ಪ್ರೇರೇಪಣೆ ಮಾಡಲಿಕ್ಕೆ ಅಂತ ಒಂದು ಪ್ರದಕ್ಷಿಣೆಯನ್ನ ಕೈಗೊಂಡಿದ್ದು ಎಂತಹ ಒಂದು ಅದ್ಭುತವಾದಂತಹ ವಿಸ್ಮಯಕಾರಿ ಘಟನೆ ಅಂತ.
ತಾವು ಅದ್ಭುತನೇ ಅದು ನಿಜವಾಗ್ಲು. ಅದು ದೈವರಾತರ ಭಾಗ್ಯ, ಅವರಿಗೆ ಒಲಿದು ಬಂದಿರುವಂತ ಭಾಗ್ಯ ಅದು.
ಅಲ್ಲಿ ಖಂಡಿತ ದೈವರಾತರು ಯಾವ ಜನ್ಮದ ಸುಕೃತವೋ ಅವರಿಗೆ ಇಂತಹ ಒಂದು ಸನ್ನಿಧಿ, ಇಂತಹ ನಿಸ್ವಾರ್ಥ ಭಾವದ ಗುರು ಪರಮ ಗುರುಗಳ ಸನ್ನಿಧಿಯನ್ನ ಅವರು ಪಡೆದಂಥದ್ದು. ಅಲ್ಲಿ ಅವ್ರು ಹೇಳ್ತಾರೆ, ಇಲ್ಲಿ ಈ ಪರ್ವತವೇ ದೇವರು, ಇದರ ಕೆಳಗಡೆ ಊರಿನಲ್ಲಿರುವ ಅರುಣಾಚಲೇಶ್ವರ ಲಿಂಗವು ಈಶ್ವರ ಸ್ವರೂಪದ ಈ ಪರ್ವತಕ್ಕೆ ಪ್ರತೀಕವಾಗಿದೆ ಎಂದು ನುಡಿದಾಗ ದೈವರಾತನು ತಾವು ಪ್ರದಕ್ಷಿಣೆ ಮಾಡಲು ಅಪೇಕ್ಷಿಸಿದರೆ ನಾನು ತಮ್ಮ ಮಾರ್ಗದರ್ಶನದಲ್ಲಿಯೇ ಅದನ್ನ ಪಾಲ್ಗೊಂಡು ಧನ್ಯನಾಗುತ್ತೇನೆ ಎಂದು ವಿನೀತ ಭಾವದಿಂದ ಪ್ರಾರ್ಥಿಸಿದನು. ಅದಕ್ಕೆ ಮಹರ್ಷಿಗಳು ನಸುನಗುತ್ತಾ ಹಾಗೆಯೇ ಆಗಲಿ ಎಂದರು. ಈ ನಸುನಗುವಿನ ಹಿಂದಿರುವ ಒಂದು ಮಹಾನ್ ಚಿಂತನೆ ಹಾಗೂ ಮುಂದಿನ ಒಂದು ಯೋಚನೆ ನಮಗೆ ಇಲ್ಲಿ ಗಮನಕ್ಕೆ ಬರುತ್ತೆ. ಅಂತೆಯೇ ಆ ದಿನ ಸಾಯಂಕಾಲದೊಳಗೆ ಉಪಹಾರ ಮುಗಿಸಿ ಪರ್ವತ ಪ್ರದಕ್ಷಿಣೆಗೆ ಹೊರಡಲು ಎಲ್ಲರೂ ಅನುವಾಗಿ ಕುಳಿತಿದ್ದರು. ಚಂದ್ರೋದಯವಾಗುತ್ತಲೇ ಪೂರ್ಣ ಬೆಳದಿಂಗಳ ಹೊನಲು ಬೆಳಕಿನಲ್ಲಿ ಮಹರ್ಷಿಗಳ ಜೊತೆಗೆ ದೈವರಾತ ಹಾಗೂ ಇನ್ನೂ ಕೆಲವು ಜನ ಶಿಷ್ಯರು ಅರುಣಾಚಲ ಶಿರೋಭಾಗದಲ್ಲಿರುವ ಸ್ಕಂದಾಶ್ರಮದಿಂದ ಇಳಿದು ಪರ್ವತದ ಪಾದಭೂಮಿಗೆ ಬಂದು ತಲುಪಿದರು. ದೈವರಾತನಿಗೆ ದಾರಿಯುದ್ದಕ್ಕೂ ಭಜನೆಯೊಂದಿಗೆ ನರ್ತಿಸುತ್ತಾ ಸಾಗಬೇಕು ಎಂಬ ಹಂಬಲವಿತ್ತು. ಆದರೆ ದಾರಿ ಬಹು ಇಕ್ಕಟ್ಟಾಗಿ ತಿರುವು ಮುರುವಿನಿಂದ ಕೂಡಿದ್ದು ದುರ್ಗಮವಾಗಿರುವುದರಿಂದ ತನ್ನಾಸೆಯನ್ನ ತಾತ್ಕಾಲಿಕವಾಗಿ ಅದುಮಿಟ್ಟು ಕೇವಲ ಭಜನೆಯನ್ನ ಮಾಡುತ್ತಾ ಸಾಗಿದನು. ಆದಾಗ್ಯೂ ಅವಕಾಶವಿರುವಲ್ಲೆಲ್ಲ ರಮಣರ ಸುತ್ತ ವರ್ತುಲಾಕಾರವಾಗಿ ನರ್ತಿಸುತ್ತಾ ಮುಂದೆ ಹೆಜ್ಜೆ ಹಾಕುತ್ತಾ ಇದ್ದನು. ಶಿವಹರ ಶಂಕರ ಗೌರೀಶಂ ಒಂದೇ ಗಂಗಾಧರಮೀಶಂ ರುದ್ರಂ ಪಶುಪತಿ ಮೀಶಾನಾಂ ಕಲೆಯೇ ಕಾಶಿ ಪುರಾನಾಥಂ ವಿಶ್ವೇಶ ತವ ಶರಣಂ ವಿಶ್ವನಾಥ ತವ ಶರಣಂ ನಂದಿ ವಾಹನ ನಾಗಭೂಷಣ ಚಂದ್ರಶೇಖರ ತವ ಶರಣಂ. ಹೀಗೆ ಈ ಭಜನೆ ಮುಗಿಯುತ್ತಿರುವಂತೆಯೇ ರುದ್ರಾಧ್ಯಾಯದ ಸ್ವರಚಿತ ರುದ್ರಭಜನೆಯನ್ನ ಆರಂಭಿಸಿದನು. ಈ ರಚನೆ 25 ಶ್ಲೋಕಗಳಲ್ಲಿ ಸಂಕಲಿತವಾಗಿದೆ. ಅದೇ ಮೊನ್ನೆ ನಾವು ಹೇಳಿದ್ವಲ್ಲ, ಭಗವನ್ ಭರ್ಗ ಸಮಗ್ರ ವಿಭೂತೆ ಭಾವಿತ ಭದ್ರದ ರುದ್ರ ನಮಸ್ತೆ ಭಗವನ್.
ಸಮಗ್ರ ವಿಭೂತೆ ಭಾವಿತ ಭದ್ರದ ರುದ್ರ ನಮಃ ಭಗವನ್.
ಹೀಗೆ 25 ಪಂಕ್ತಿಗಳನ್ನ ಹೊಂದಿದಂತಹ ಈ ರುದ್ರಗೀತೆಯನ್ನು ಹೇಳ್ತಾರೆ. ಈ ಭಜನೆಗಳೊಂದಿಗೆ ವೇದೋಕ್ತವಾದಂತಹ ತ್ರಾತಾರಮಿಂದ್ರಂ ಅವಿತಾರಮಿಂದ್ರಂ ಹವೇ ಹವೇ ಸುಹವಂ ಶೂರಮಿಂದ್ರಂ ಮುಂತಾದ ವೈದಿಕ ಗೀತೆಗಳನ್ನು ಮಧ್ಯೆ ಮಧ್ಯೆ ಬಳಸಿಕೊಳ್ಳುತ್ತಾ ಇದ್ದನು. ಇವುಗಳಷ್ಟೇ ಅಲ್ಲದೆ ಮರಾಠಿ, ಹಿಂದಿ ಭಜನೆಗಳನ್ನು ಹಾಡುತ್ತಿದ್ದನು. ಹೀಗೆ ಪ್ರಕೃತಿ ಮಡಿಲ ಮಗುವಾಗಿ ದಿವ್ಯ ಅರುಣಾಚಲೇಶ್ವರನ ಸನ್ನಿಧಿಯಲ್ಲಿ ಭಕ್ತಿಯ ಪಾರಮ್ಯದಿಂದ ದೈವರಾತನು ದೈವಿಕ ವಾತಾವರಣವನ್ನೇ ನಿರ್ಮಾಣ ಮಾಡಿದನು. ಮೇಲಿನಿಂದ ಕೆಳಗಿಳಿದು ಪರ್ವತದ ಪದತಲವನ್ನ ತಲುಪಿದಾಗ ಮುಂದಿನ ಮಾರ್ಗವು ಅಗಲವಾಗಿ ಅಚ್ಚುಕಟ್ಟಾಗಿತ್ತು. ಪರ್ವತ ಪ್ರದಕ್ಷಿಣೆಯ ಒಟ್ಟು ಮಾರ್ಗದ ಉದ್ದ ಸುಮಾರು 8 ಮೈಲಿಗಳಷ್ಟು ಇತ್ತು. ತಿರುವಣ್ಣಾಮಲೈ ದೇವಸ್ಥಾನದ ಉತ್ತರಕ್ಕೆ ಪರ್ವತದ ಎತ್ತರ ಭಾಗದಲ್ಲಿ ಅಡಿವಣ್ಣಾಮಲೈ ಎಂಬ ಚಿಕ್ಕ ಕ್ಷೇತ್ರವಿದ್ದು ಅಲ್ಲಿ ಒಂದು ಶಿವಲಿಂಗವಿದೆ. ರಮಣ ಮಹರ್ಷಿಗಳು ಮತ್ತು ಅವರ ಶಿಷ್ಯರು ಅಲ್ಲಿಗೆ ತಲುಪಿದಾಗ ನಸುಕು ಹರಿಯುತ್ತಾ ಬೆಳಕು ಮೂಡಿತ್ತು. ಮಹರ್ಷಿಗಳು ಅರುಣಾಚಲವನ್ನ ಸುತ್ತುತ್ತಾ ಅಲ್ಲಿಗೆ ಬರುತ್ತಿದ್ದಾರೆಂಬ ಸುದ್ದಿಯು ಈ ವೇಳೆಗಾಗಲೇ ಅಲ್ಲಿ ತಲುಪಿ ಬಹಳಷ್ಟು ಜನ ಅವರ ಭಕ್ತ ವೃಂದದವರು ಅವರಿಗಾಗಿ ಕಾಯುತ್ತಾ ಇದ್ದರು. ಅವರೆಲ್ಲರೂ ಮಹರ್ಷಿಗಳಿಗೆ ನಮಸ್ಕರಿಸಿ, ತಾವು ನಿನ್ನೆಯೇ ಸಾಯಂಕಾಲ ಸ್ಕಂದಾಶ್ರಮದಿಂದ ಪಾದಚಾರಿಯಾಗಿ ಹೊರಟು ಈ ದಿನ ಮುಂಜಾವಿನ ತನಕ ನಡೆದು ಆಯಾಸಗೊಂಡಿದ್ದೀರಿ. ಆದ್ದರಿಂದ ಮಧ್ಯಾಹ್ನದವರೆಗೆ ವಿಶ್ರಾಂತಿಯನ್ನ ಮಾಡಿ ತಣಿವಿನ ಇಳಿ ಹೊತ್ತಿನಲ್ಲಿ ಪುನಃ ಹಿಂದಕ್ಕೆ ಸಾಗಬಹುದು ಎಂದು ಪ್ರಾರ್ಥಿಸಿದರು. ಅದಕ್ಕೆ ರಮಣರು ಸಮ್ಮತಿಸಿದರು. ಆಗ ಕೂಡಲೇ ಎಲ್ಲರಿಗೂ ಊಟದ ಏರ್ಪಾಟು ಮಾಡಲಾಯಿತು. ಮಧ್ಯಾಹ್ನ ಊಟ ಮುಗಿಸಿ ಸುಮಾರು 1 ಗಂಟೆಗಳ ಕಾಲ ವಿಶ್ರಾಂತಿಯನ್ನ ಪಡೆದು ಅಲ್ಲಿಯ ಜನರಿಂದ ಬೀಳ್ಕೊಟ್ಟು ಪುನಃ ಭಜನೆ ಮತ್ತು ನರ್ತನಗಳೊಂದಿಗೆ ಮುಂದಕ್ಕೆ ಹೊರಡಲಾಯಿತು. ಸುಮಾರು 2 ಮೈಲಿ ನಡೆದಾಗ ಪಚ್ಚಮ್ಮ ಎಂಬ ಸ್ಥಳಕ್ಕೆ ಆಗಮಿಸಿ ಅಲ್ಲಿ ದೇವಿಯ ದರ್ಶನವನ್ನ ಪಡೆಯಲಾಯಿತು. ಆಗ ರಮಣ ಮಹರ್ಷಿಗಳು 4 ವರ್ಷಗಳ ಹಿಂದೆ ತಾವು ವಾಸಿಷ್ಠ ಗಣಪತಿ ಮುನಿಗಳ ಜೊತೆಗೆ ಅಲ್ಲಿ 1 ತಿಂಗಳುಗಳ ಕಾಲ ಇದ್ದು ತಪಸ್ಸನ್ನ ಆಚರಿಸಿದ ವಿಷಯವನ್ನ ದೈವರಾತನಿಗೆ ವಿವರವಾಗಿ ವಿವರಿಸಿದರು. ಮುಂದೆ ಸಾವಕಾಶವಾಗಿ ಹೆಜ್ಜೆಯನ್ನು ಹಾಕುತ್ತಾ ಸಾಯಂಕಾಲದ ವೇಳೆಗೆ ಎಲ್ಲರೂ ಸ್ಕಂದಾಶ್ರಮವನ್ನ ಸೇರಿದರು.
ನೋಡಿ ಎಷ್ಟು ಅದ್ಭುತ ಇಲ್ಲಿ ನೋಡ್ಬೋದು. ದೈವರಾತರ ಜೊತೆಗೆ ಸಾಕ್ಷಾತ್ ರಮಣ ಮಹರ್ಷಿಗಳೇ ಬರ್ತಾರೆ ಪ್ರದಕ್ಷಿಣೆಗೆ. ಹಾಗೂ ದೈವರಾತರು ಭಜನೆಯ ಮೂಲಕ, ನೃತ್ಯದ ಮೂಲಕ ಆ ಒಂದು ಪ್ರದಕ್ಷಿಣೆಯನ್ನ ಮಾಡ್ತಾರೆ. ಕೆಲವೊಂದು ಕಡೆ ಅವರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂತಂದ್ರೆ ಇಡೀ ಕಟ್ಟಿನ ಜಾಗ ಇತ್ತು, ತಗ್ಗುಗಳಿತ್ತು. ಆದ್ದರಿಂದ ಅಲ್ಲೆಲ್ಲ ನಿಧಾನವಾಗಿ ಬಂದು ಎಲ್ಲೆಲ್ಲಿ ಅವರಿಗೆ ಅಗಲವಾದ ಹಾದಿಗಳಿತ್ತು ಅಲ್ಲೆಲ್ಲ ಕೂಡ ನೃತ್ಯವನ್ನ ಮಾಡಿ ಪ್ರದಕ್ಷಿಣೆಯನ್ನ ಮಾಡ್ತಾರೆ. ಹಾಗೂ ಮಧ್ಯದಲ್ಲಿ ಅವರ ಒಂದು ದೇವಿಯ ಸನ್ನಿಧಿಯಲ್ಲಿ ರಮಣ ಮಹರ್ಷಿಗಳು ದೈವರಾತ್ರಿಗೆ ಸುಮಾರು ತಾನು ಒಂದು ತಿಂಗಳ ಕಾಲ ಇಲ್ಲಿ ಉಳಿದುಕೊಂಡಿರುವುದರ ಬಗ್ಗೆ ಕಾವ್ಯಕಂಠ ಗಣಪತಿ ಮುನಿಗಳ ಜೊತೆಗೆ ಇವೆಲ್ಲ ಮಾಹಿತಿಯನ್ನು ಅವರಾಗಿದ್ದೇ ಕೊಡುವಂತಹದ್ದು. ಮಾತಾಡೋದೇ ಕಡಿಮೆ, ಆದ್ರೂ ಕೂಡ ಅವರೇ ಸ್ವ ಇಚ್ಛೆಯಿಂದ ದೈವರಾತ್ರಿಗೆ ಇವುಗಳ ಬಗ್ಗೆ ಎಲ್ಲ.
ಹೌದು, ಯಾಕಂದ್ರೆ ನೋಡಿ, ರಮಣ ಮಹರ್ಷಿಗಳಿಗೆ ಅರಿಯದೇ ಇದ್ದಿದ್ದು ಯಾವುದೂ ಇಲ್ಲ. ಅಂತ ಚಿಕ್ಕ ವಯಸ್ಸಿನಲ್ಲಿ ಗುರುಗಳೇ ಇಲ್ಲದೆ ತಾನು ಆತ್ಮ ಸಾಕ್ಷಾತ್ಕಾರವನ್ನ ಪಡೆದುಕೊಂಡಂತಹ ರಮಣರು ದೈವರಾತನಿಗೆ ಇದನ್ನೆಲ್ಲ ತಮ್ಮ ಮಾತುಗಳಿಂದ ಅವರು ತಿಳಿಸ್ತಾ ಇದ್ದಾರೆ ಅಂತಂದ್ರೆ ಮುಂದಾಗುವುದನ್ನ ಅವರು ಕಣ್ಣಲ್ಲಿ ಕಂಡೇ ಅದನ್ನ ಹೇಳ್ತಾ ಇರುವಂಥದ್ದು. ಈ ಮುಂದಿನ ನಿನ್ನ ಆತ್ಮ ಸಾಕ್ಷಾತ್ಕಾರಕ್ಕೆ ಇದೆಲ್ಲ ಅಗತ್ಯ ಇದೆ ಎನ್ನುವುದು ಅವರ ಮನಸ್ಸಲ್ಲಿ ಇದ್ದಿದ್ದು ನಮ್ಗೆ ಅವರ ಪ್ರತಿಯೊಂದು ಹಂತ ಹಂತದಲ್ಲಿ, ಅವರ ನಡವಳಿಕೆಯಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಗಮನಕ್ಕೆ ಬರ್ತಾ ಇದೆ.
ಅವ್ರು ಯಾವ್ಯಾವ್ದು ದೈವರಾತ್ರಿ ಹೇಳಬೇಕು ಕಾಣಿಸುತ್ತೆ ಅಷ್ಟೊಂದು ಹೇಳ್ತಾ ಬರ್ತಾರೆ.
ಖಂಡಿತ ನೋಡಿ, ಮುಂದೆ ತಪಸ್ಸನ್ನ ಆಚರಿಸಿದ ಎಲ್ಲ ವಿಷಯಗಳನ್ನ ಅವರು ಯಾಕೆ ತಿಳಿಸಿ ಹೇಳ್ತಾರೆ ಅಂತಂದ್ರೆ ಅದರ ಅನುಭವ, ಅದರ ಒಂದು ಮಾಹಿತಿ, ಮಾರ್ಗದರ್ಶನ ದೈವರಾತನಿಗೆ ಸಿಕ್ಕು. ಇನ್ನೇನು ಮುಂಬರುವ ಕೆಲವೇ ದಿನಗಳಲ್ಲಿ ದೈವರಾತನಿಗೂ ಆತ್ಮ ಸಾಕ್ಷಾತ್ಕಾರವಾಗಲಿದೆ. ಆ ಆತ್ಮ ಸಾಕ್ಷಾತ್ಕಾರಕ್ಕೆ ಇದು ಒಂದು ಬುನಾದಿಯಾಗಲಿ ಅನ್ನುವ ಕಾರಣಕ್ಕೆ ಅವರು ಈ ಎಲ್ಲ ಒಂದು ಸಂಸ್ಕಾರವನ್ನ ನಿಸ್ವಾರ್ಥವಾಗಿ ದೈವರಾತನಿಗೆ ಧಾರೆ ಎರಿತಾ ಇರುವಂಥದ್ದನ್ನ ನಾವಿಲ್ಲಿ ನೋಡಬಹುದು. ಗುರು ಪರಮ ಗುರುಗಳ ಸನ್ನಿಧಿಯಲ್ಲಿ ದೈವರಾತ ಎಂತಹ ಅದ್ಭುತವಾದಂತಹ ಕ್ಷಣ. ಇದನ್ನ ಓದುವಾಗ, ಇದು ಕೇಳುವಾಗಲೇ ನಮ್ಗೆ ವಿನೀತ ಭಾವದಿಂದ ರೋಮಾಂಚನ ಅನಿಸ್ತಾ ಇದೆ. ಪ್ರತಿದಿನ ಪ್ರಾತಃ ಕಾಲ ದೈವರಾತನು ತಿರುವಣ್ಣಾಮಲೈ ಊರಿಗೆ ಹೋಗಿ ಹಾಲು ತೆಗೆದುಕೊಂಡು ಸ್ಕಂದಾಶ್ರಮಕ್ಕೆ ಬಂದು ಕಾಫಿ ತಯಾರಿಸಿ ಮಹರ್ಷಿಗಳಿಗೆ, ವಾಸಿಷ್ಠ ಗಣಪತಿ ಮುನಿಗಳಿಗೆ ಮತ್ತು ವಿಶಾಲಾಕ್ಷಿ ಅಮ್ಮನವರಿಗೆ ಕೊಟ್ಟು ನಂತರ ತಾನು ಸೇವಿಸುತ್ತಾ ಇದ್ದನು. ರಮಣ ಮಹರ್ಷಿಗಳಿಗೆ ಕೊಡುವಾಗ ಇಂದ್ರಾಯ ಸ್ವಾಹ ಎಂದು ಕೊಡುತ್ತಾ, ಗಣಪತಿ ಮುನಿಗಳಿಗೆ ಕೊಡುವಾಗ ಬ್ರಹ್ಮಣಸ್ಪತೆಯೇ ಸ್ವಾಹ ಎಂದು, ವಿಶಾಲಾಕ್ಷಿ ಅಮ್ಮನವರಿಗೆ ಕೊಡುವಾಗ ಸರಸ್ವತಿಯೈ ಸ್ವಾಹ ಎನ್ನುವ ಭಕ್ತಿಯಿಂದ ಹವಿಸ್ಸನ್ನ ಸಮರ್ಪಿಸುವಂತೆ ಈ ಒಂದು ಕಾಫಿಯನ್ನ ದೈವರಾತ ಸಮರ್ಪಣೆ ಮಾಡುತ್ತಿದ್ದನು. ದೈವರಾತನು ಸ್ಕಂದಾಶ್ರಮಕ್ಕೆ ಹೋಗುವ ಪೂರ್ವದಲ್ಲಿಯೇ ರಮಣ ಮಹರ್ಷಿಗಳ ತಾಯಿ ಅಳಗಮ್ಮಾಳರು ಮುನಿಗಳಲ್ಲಿರುವಲ್ಲಿಗೆ ಬಂದು ವಾಸವಾಗಿದ್ದರು. ಅವರು ಬಹಳ ಮಡಿ ಮೈಲಿಗೆ ಆಚಾರದವರಾಗಿದ್ದರಿಂದ ತಮ್ಮ ಅಡಿಗೆಯನ್ನ ತಾವೇ ಮಾಡಿಕೊಳ್ಳುತ್ತಿದ್ದರು. ದೈವರಾತನು ಸ್ಕಂದಾಶ್ರಮಕ್ಕೆ ಬಂದು ವಾಸಿಸುತ್ತಿರುವಾಗ ಸೌಜನ್ಯಪೂರಿತ ಸದಾ ಸೇವಾ ಮನೋಭಾವದ ಆತನ ಆಚಾರ ವಿಚಾರಗಳು ಹಾಗೂ ಉನ್ನತ ಸಂಸ್ಕಾರದ ಪರಿಚಯವಾದಾಗ ಅಳಗಮ್ಮಾರ ಸೇವೆ ಮಾಡುವುದಕ್ಕೆ ದೈವರಾತನಿಗೆ ಅವಕಾಶ ದೊರೆಯಿತು. ಬೇರೆ ಯಾರು ಮಾಡಿದರೂ ಆ ಅಡುಗೆಯನ್ನ ಸೇವನೆ ಮಾಡದೇ ಇರುವಂತಹ ಅಳಗಮ್ಮ ಪ್ರತಿದಿನ ದೈವರಾತನಿಂದ ಇಷ್ಟವಾದ ಅಡಿಗೆಯನ್ನ ಮಾಡಿಸಿಕೊಂಡು ಸ್ವೀಕಾರ ಮಾಡುತ್ತಿದ್ದರು. ಎಂತಹ ಪುಣ್ಯ ಇದು!
ದೈವರಾತ ಸೇವಾ ಮನೋಭಾವ ಇಲ್ಲಿ ನೋಡ್ಬೋದು. ತನ್ನಿಂದ ಏನು ಸೇವೆ ಮಾಡ್ಲಿಕ್ಕಾಗತ್ತೋ ಅದನ್ನ ಮಾಡ್ತಾ ಇದ್ರು ಅವರು. ಅಡಿಗೆಯನ್ನ ಮಾಡುವಂತಹದ್ದು, ತನ್ನ ಗುರುಗಳಿಗೆ, ಪರಮ ಗುರುಗಳನ್ನ ಸೇವೆ ಮಾಡುವಂತ ಭಾಗ್ಯ ಅವರಿಗೆ ಒದಗಿ ಬಂತು.
ಮತ್ತೆ ಪರಮಗುರುಗಳ ತಾಯಿಯನ್ನ
ಅಷ್ಟೇ ಅಲ್ಲದೆ ಅವರ ತಾಯಿಗೂ ಕೂಡ ಅವ್ರು ಯಾರು ಮಾಡ್ರು ಸರಿ ಆಗುದಿಲ್ಲ ಆಗಿತ್ತಂತೆ, ಅವರೇ ಸ್ವತಃ ಮಾಡ್ಕೊಳ್ತಿದ್ರಂತೆ.
ಸೇವೆ ಮಾಡುವಷ್ಟು.
ಆದ್ರೆ ದೈವರಾತವನ್ನು ಮಾಡಿದ್ರೆ ಅವರಿಗೆ ಅದು ಸರಿ ಆಗ್ತಿತ್ತು, ಒಳ್ಳೆ ಇತ್ತು.
ಯಾವ ಗುರು ಪರಮ ಗುರುಗಳ ಸನ್ನಿಧಿಯಲ್ಲಿ ದೈವರಾತನು ವಾಸವಾಗಿದ್ದರೂ, ಅಡಿಗೆ ತಯಾರಿಸುತ್ತಿದ್ದರೂ ತನಗೆ ಬೇಕಾದ ಕನಿಷ್ಠ ಆಹಾರದ ಅವಶ್ಯಕತೆಯನ್ನ ಮಧುಕರಿಯಿಂದಲೇ ಪೂರೈಸಿಕೊಳ್ಳುವುದು ಆತನ ಪರಿಪಾಠವಾಗಿತ್ತು. ದಿನಾಲು ಮಧ್ಯಾಹ್ನದಲ್ಲಿ ಸ್ಕಂದಾಶ್ರಮದಿಂದ ಸುಮಾರು 2 ಮೈಲಿ ದೂರವಿರುವ ತಿರುವಣ್ಣಾಮಲೆ ಅಗ್ರಹಾರಕ್ಕೆ ಹೋಗಿ ಮಧುಕರಿ ಮಾಡಿ ಪುನಃ ಆಶ್ರಮಕ್ಕೆ ಮರಳುತ್ತಿದ್ದರು.
ನೀವಿಲ್ಲಿ ಮತ್ತೊಂದು ನೋಡ್ಬೋದು, ದೈವರಾತರು ಪ್ರಾರಂಭದಿಂದ ಬಂತು. ಸಂತ ರಾಮದಾಸ್ ಅವರ ಒಂದು ಆಶ್ರಮದಲ್ಲಿ ಇದ್ದಾಗಲೂ ಕೂಡ ಅವರು ಅವರಿಗೆಲ್ಲ ಅಡುಗೆ ಮಾಡಿ ಹಾಕ್ತಿದ್ರು. ಅವರು ಮಹಾರಾಷ್ಟ್ರದ ಶೈಲಿಯ ಅಡುಗೆಯನ್ನ ಮಾಡಿ ಅವರಿಗೆ ಹಾಕೋದನ್ನ ನಾವಿಲ್ಲಿ ಕೇಳಿದ್ದೀವಿ. ಆದರೆ ಅವರು ಅಲ್ಲೇ ಊಟ ಮಾಡ್ತಾ ಇರ್ಲಿಲ್ಲಾಗಿತ್ತು. ಅವರು ಮಾಡಿರುವಂಥ ಅಡುಗೆಯನ್ನು ಊಟ ಮಾಡೋದಿಲ್ಲಾಗಿತ್ತು. ಮಧುಕರಿಯ ಮೂಲಕನೇ ಅವರು ಆಹಾರವನ್ನು ಸೇವಿಸ್ತಿದ್ರು. ಇಲ್ಲೂ ಕೂಡ ಹಾಗೆ, ಅಲ್ಲಿ ಸ್ಕಂದಾಶ್ರಮದಿಂದ ಕೆಳಗಡೆ ಇಳಿದು ಬಂದು ಅಲ್ಲಿ ಮಧುಕರಿಯನ್ನು ಮಾಡಿ ಅವರು ಊಟ ಮಾಡಿ
ಮತ್ತೆ ಪುನಃ ಆಶ್ರಮಕ್ಕೆ ಹೋಗ್ತಿದ್ರು. ಅಂದ್ರೆ ಗುರುಗಳಿಗೆ, ಗುರುಗಳ ತಾಯಿಯವರಿಗೆ ಎಲ್ಲರಿಗೂ ಇಷ್ಟವಾಗುವಂತೆ ಪರಿಪರಿಯಾದದನ್ನ ಮಾಡಿಕೊಟ್ಟು ಸಹ ತಾವು ತಮ್ಮ ಊಟಕ್ಕೆ ಮಧುಕರಿಯಿಂದಲೇ ಸಂಗ್ರಹ ಮಾಡ್ತಾ ಇದ್ದದ್ದು ನಿಜವಾದ ಅವರ ಒಂದು ಸರಳ ಜೀವನ ಮತ್ತು ಆ ಋಷಿ ಜೀವನ ಹೇಗೆ ಅವರು ನಡೆಸ್ತಾ ಇದ್ರು ಅನ್ನೋದನ್ನ ನಮಗೆ ತೋರಿಸ್ತಾ ಇರುವಂಥದ್ದು ಇಲ್ಲಿ. ಅಷ್ಟರೊಳಗೆ ಆಶ್ರಮದಲ್ಲಿ ಎಲ್ಲರ ಊಟ ಮುಗಿದಿರುತ್ತಿತ್ತು. ಆದಾಗ್ಯೂ ದೈವರಾತನು ಮಧುಕರಿಯಿಂದ ತಾನು ತಂದಿರುವ ಅನ್ನವನ್ನ ಒಂದು ಹಿಡಿಯಷ್ಟು ಮಹರ್ಷಿಗಳಿಗೆ ಇಂದ್ರಾಯ ಸ್ವಾಹ ಎಂದು ಸಮರ್ಪಿಸುತ್ತಿದ್ದನು. ಮಹರ್ಷಿಗಳು ಅದನ್ನ ಸಂತೋಷದಿಂದ ಸ್ವೀಕರಿಸುತ್ತಿದ್ದರು. ಆ ದಿನಗಳಲ್ಲಿ ದೈವರಾತನು ಉಪ್ಪು, ಹುಳಿ, ಖಾರ, ಮಸಾಲೆ ಪದಾರ್ಥಗಳಿಂದ ಕೂಡಿದ ಆಹಾರ ಪದಾರ್ಥಗಳನ್ನ ತ್ಯಜಿಸಿರುವುದರಿಂದ ಮಧುಕರಿಗೆ ಹೋದಾಗ ಅಂತಹ ಯಾವ ಪದಾರ್ಥವನ್ನು ತನ್ನ ಜೋಳಿಗೆಗೆ ಹಾಕಿಸಿಕೊಳ್ಳುತ್ತಾ ಇರಲಿಲ್ಲ. ಈ ವಿಷಯವನ್ನ ತಿಳಿದಿದ್ದ ರಮಣ ಮಹರ್ಷಿಗಳು ದೈವರಾತನು ನೀರಿನ ಸಮೀಪಕ್ಕೆ ಹೋಗಿ ಊಟಕ್ಕೆ ಕುಳಿತುಕೊಳ್ಳುತ್ತಿರುವಂತೆ ಉಪ್ಪಿಲ್ಲದ ಮಜ್ಜಿಗೆಯನ್ನ ಕಳಿಸಿಕೊಡುವಂತಹ ಒಂದು ಏರ್ಪಾಟನ್ನ ಮಾಡಿದ್ದರು. ನೋಡಿ, 2 ಮೈಲಿ ದೂರ ಹೋಗಿ ಮಧುಕರಿಯಿಂದ ಪಡೆದು, ಅದು ಏನು, ಆ ಮಧುಕರಿಗೆ ಹೋದ ಮನೆಯಲ್ಲಿ ಉಪ್ಪು, ಹುಳಿ, ಖಾರ, ಮಸಾಲೆ ಹಾಕಿದ ಪದಾರ್ಥಗಳಿದ್ರೆ ಅವತ್ತು ಅವನನ್ನ ತಗೊಳ್ಳೋದಿಲ್ಲ. ಬೇಕಾದ್ರೆ ಉಪವಾಸವಾದ್ರೂ ಇರ್ತಾನೆ, ಆದ್ರೆ ಉಪ್ಪು, ಹುಳಿ ಹಾಗೂ ಮಸಾಲೆ ಹಾಕಿದಂತಹ, ಖಾರ ಹಾಕಿದಂತಹ ಪದಾರ್ಥವನ್ನ ತಗೊಳ್ತಾ ಇರ್ಲಿಲ್ಲ. ಅದು ಕೂಡ ಅವನ ಒಂದು ಅನುಷ್ಠಾನದ ಭಾಗವಾಗಿತ್ತು. ಹೀಗಿದ್ದಾಗ ಆತ ಹೋಗಿ ಅಂತಹ ಅವರ ಮನೆಯಲ್ಲಿ ಇವತ್ತು ಉಪ್ಪು, ಹುಳಿ, ಖಾರ, ಮಸಾಲೆ ಇಲ್ಲದೆ ಏನಿದೆಯೋ ಅದನ್ನು ಮಾತ್ರ ಮಧುಕರಿಗೆ ಹಾಕಿಸ್ಕೊಂಡು ಅದನ್ನ ತಗೊಂಡು ಮತ್ತೆ 2 ಮೈಲಿ ಮೇಲೆ ಇಲ್ಲಿ ಸ್ಕಂದಾಶ್ರಮಕ್ಕೆ ಬಂದು ಅದನ್ನ ಒಂದು ಹಿಡಿಯನ್ನ ಮಹರ್ಷಿಗಳಿಗೆ, ರಮಣ ಮಹರ್ಷಿಗಳಿಗೆ ಅಂತ ಕೊಟ್ಟು ಅದ್ರ ನಂತರದಲ್ಲಿ ನೀರಿನ ಪಕ್ಕಕ್ಕೆ ಹೋಗಿ ಕೂತ್ಕೊಂಡು ಪ್ರಸಾದ ರೂಪದಲ್ಲಿ ಅದನ್ನ ಸೇವನೆ ಮಾಡ್ತಿದ್ದ.
ಅದರಲ್ಲಿ ಒಂದು ಇಂದ್ರಾಯ ಸ್ವಾಹ ಅಂತ ಅವ್ರಿಗೆ ಕೊಟ್ಟು
ಎಂತಹ ಸೇವಾ ಮನೋಭಾವ!
ಇದನ್ನು ಗಮನಿಸಿರುವಂತಹ ಒಂದು ರಮಣ ಮಹರ್ಷಿಗಳು ಅವರಿಗೆ ಉಪ್ಪಿಲ್ಲಿರುವಂತಹ ಮಜ್ಜಿಗೆ ಏರ್ಪಾಡನ್ನ ಮಾಡ್ತಾರೆ. ತನ್ನ ಶಿಷ್ಯನಿಗೋಸ್ಕರ ತಾಯಿ ಹತ್ರ ಸ್ವತಃ ಮಾತಾಡದೇ ಇರುವಂಥವ್ರು ತನ್ನ ಶಿಷ್ಯನನ್ನ ನೋಡ್ಕೊಂಡು ಆ ವ್ಯವಸ್ಥೆಯನ್ನ ರಮಣ ಮಹರ್ಷಿಗಳು ಮಾಡ್ತಾರೆ ನೋಡಿ ನೀವು.
ನಿಜ. ಲೌಕಿಕ ಜಗತ್ತಿನ ಎಲ್ಲ ಸಂಬಂಧಗಳನ್ನ, ಇವನ್ ಅವರು ತಮ್ಮ ದೇಹದ ಬಗ್ಗೆ ಕೂಡ ತಾವು ಕಾಳಜಿ ಮಾಡಿದವರಲ್ಲ. 4-5 ತಿಂಗಳು ಏನನ್ನೂ ಸೇವನೆ ಮಾಡದೆ ಮೌನವಾಗಿ ಸಮಾಧಿ ಸ್ಥಿತಿಗೆ ಜಾರಿದಂತಹ ರಮಣರು ಶಿಷ್ಯನಾದ ದೈವರಾತನ ಮೇಲೆ ಪ್ರೀತಿಯಿಂದ, ಕಾಳಜಿಯಿಂದ ಉಪ್ಪಿಲ್ಲದ ಮಜ್ಜಿಗೆಯನ್ನ ಒಂದು ವ್ಯವಸ್ಥೆ ಮಾಡಿಕೊಡ್ತಾ ಇರೋದನ್ನ ನೋಡಿದಾಗ ನಿಜಕ್ಕೂ ಎಷ್ಟು ಒಂದು ಖುಷಿ ಆಗ್ತಾ ಇದೆ, ಭಾವನಾತ್ಮಕವಾದ ಸನ್ನಿವೇಶ ಅಂತ ಅನಿಸ್ತಾ ಇದೆ.
ಇಲ್ಲಿ ದೈವರಾತರ ಮೇಲೆ ರಮಣ ಮಹರ್ಷಿಗಳು ಇರುವಂತಹ ಒಂದು ಪ್ರೀತಿ ಗೊತ್ತಾಗ್ತಾ ಇದೆ.
ಎಷ್ಟು ಪ್ರೀತಿ ಇದ್ದಿರ್ಬೋದು, ಎಂತಹ ಒಂದು ಅವರ ನಡುವಿನ ಸಂವೇದನೆಯನ್ನ ನಾವಿಲ್ಲಿ ಗಮನಿಸ್ಬೋದು.
ಅಂದ್ರೆ ಗುರು ಶಿಷ್ಯರ ಸಂಬಂಧ ಅಂತಂದ್ರೆ ಹೀಗೆ, ಇದನ್ನ ನಾವು ಕಲ್ತ್ಕೊಳ್ಬೇಕು. ದೈವರಾತರು ನೋಡಿ, ಅಡುಗೆ ಮಾಡಾದ್ಮೇಲೆ ಇಂದ್ರಯ ಸ್ವಾಹ ಅಂತ ರಮಣ ಮಹರ್ಷಿಗಳಿಗೆ ಕೊಡ್ತಿದ್ರು, ಬ್ರಹ್ಮಣಸ್ಪತಿಯ ಸ್ವಾಹ ಅಂತ ಕಾವ್ಯಕಂಠ ಗಣಪತಿ ಮುನಿಗಳಿಗೆ ಕೊಡ್ತಿದ್ರು, ಹಾಗೂ ವಿಶಾಲಕ್ಷಮ್ಮನವರಿಗೆ ಸರಸ್ವತಿ ಅವರ ನೆನಪು ಮಾಡ್ಕೊಂಡು ಅವರಿಗೆ ಕೊಟ್ಕೊಂಡು ಇವರು ಮಧುಕರಿಗೆ ಹೋಗ್ತಿದ್ರು. ಮಧುಕರಿಗೆ ಹೋಗಿ ಬಂದ್ಮೇಲೆ ಉಪ್ಪುಳಿ ಖಾರ ಇಲ್ದಿರೋದು ತಕೊಳ್ಳದೆ ಹಾಗೆ ಬಂದು ಅದರಲ್ಲಿ ಒಂದು ಹಿಡಿಯನ್ನ ತನ್ನ ಪರಮ ಗುರುಗಳಾದಂಥ ರಮಣ ಮಹರ್ಷಿಗಳಿಗೆ ಕೊಟ್ಕೊಂಡು ಉಳಿದನ್ನ ಇವ್ರು ಊಟ ಮಾಡ್ತಿದ್ರು.
ಖಂಡಿತ. ಹೀಗೆ ಈ ರೀತಿಯಾಗಿ ಇಲ್ಲಿ ನಡೀತಾ ಇರುವಾಗ ಮುಂದಿನ ಸನ್ನಿವೇಶ ಯಾವ್ಯಾವ ರೀತಿಯಲ್ಲಿ ಬರುತ್ತೆ, ಹೇಗಾಗತ್ತೆ, ಇನ್ನೂ ಏನೇನು ಸುಂದರ ಘಟನೆಗಳು ಇಲ್ಲಿ ತಿರುವಣ್ಣಾಮಲೆಯಲ್ಲಿ ಆಗತ್ತೆ ಅನ್ನೋದನ್ನ ನಾವು ಮುಂಬರುವ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ.
ಇದರ ನಂತರ ಬರುವಂತಹದ್ದೇ ಮಂತ್ರದರ್ಶನ.
ಖಂಡಿತ. ಈಗ ದೈವರಾತರಿಗೆ ಈ ಒಂದು ಅದ್ಭುತವಾದಂತಹ ಅನುಭವ.
ಅಂದ್ರೆ ಅವರದ್ದು ತಿರುವಣ್ಣಾಮಲೆಯಿಂದ ಇಲ್ಲಿ ಅವರ ಒಂದು ರಮಣ ಮಹರ್ಷಿಗಳ ಜೊತೆಗೆ ಇದ್ದು ಸಂವಾದ ಎಲ್ಲ ಮುಗಿದ ಮೇಲೆ ಇಲ್ಲಿ ಕೆಲವೊಂದು ಸಮಯ ಕಳೆದ ಮೇಲೆ ಇಲ್ಲಿಂದ ಅವರು ಮುಂದುವರಿತಾರೆ. ಅವರು ಇಲ್ಲಿಂದ ಎಲ್ಲಿ ಹೋಗ್ತಾರೆ, ಅವರಿಗೆ ಇನ್ನೇನು ಸ್ವಲ್ಪ ದಿನದಲ್ಲಿ ಅವರಿಗೆ ಮಂತ್ರದರ್ಶನ ಆಗತ್ತೆ. ನೀವೆಲ್ಲ ಕಾತರದಿಂದ ನೋಡ್ತಾ ಇದ್ದೀರಿ ಯಾವ ಸಮಯಕ್ಕೆ ಮಂತ್ರದರ್ಶನ ಆಗತ್ತೆ. ಅದು ಯೋಗ ಯೋಗ ಕೂಡ ಬರ್ಬೇಕಲ್ವ, ಅದು ಸುಮ್ ಸುಮ್ನೆ ಆಗುವಂಥದ್ದಲ್ಲ. ಯಾವ ಸಮಯದಲ್ಲಿ ಆಗತ್ತೆ, ಯಾವ ಭಾಗದಲ್ಲಿ ಆಗತ್ತೆ, ಎಲ್ಲ ಆಗತ್ತೆ. ಇದನ್ನ ಮುಗಿಸ್ಕೊಂಡು ನಾವು ಅಲ್ಲಿಗೆ ಹೋಗುವ. ನಾವು ಮುಂದಿನ ಸಂಚಿಕೆಯಲ್ಲಿ
ಖಂಡಿತ. ಹಾಗೆ ಇಲ್ಲಿ
ರಮಣಾಶ್ರಮದ ಕೆಲವೊಂದು ಇನ್ನೂ ಕುತೂಹಲಕಾರಿ ಘಟನೆಗಳಿದೆ, ಇದನ್ನು ಮುಗಿಸ್ಕೊಂಡು ನಾವು ಮಂತ್ರದರ್ಶನಕ್ಕೆ ಹೋಗ್ಬೋದು.
ಇದೆ, ಅದನ್ನ ಮುಂಬರುವ ಸಂಚಿಕೆಯಲ್ಲಿ ಖಂಡಿತ. ಅಷ್ಟೇ ಅಲ್ಲದೆ ಇಲ್ಲಿ ಕೆಲವರಲ್ಲಿ ಪ್ರಶ್ನೆ ಬರ್ಬೋದು, ಓ ರಮಣರೇ ಕಾಫಿ ಕುಡಿತಾ ಇದ್ರು, ದೈವರಾತ್ರೆ ಕುಡಿತಿದ್ರು ಅಂದಾಗ ನಾವು ಕುಡಿಬಾರ್ದಲ್ವಾ, ನಾವು ಕುಡಿಬಹುದಲ್ವಾ ಅಂತ ಕೇಳ್ಬಹುದು. ನೋಡಿ, ಅವರು ಬದುಕಿದ ರೀತಿಯಲ್ಲೇ ನಾವೆಲ್ಲರೂ ಬದುಕೋದಾದ್ರೆ ಅವರಲ್ಲಿ ಅವರದ್ದು ಕಾಫಿಯನ್ನ ನಾವು ಫಾಲೋ ಮಾಡ್ತೀವಿ ಅಂತಂದ್ರೆ ಉಳಿದದ್ದನ್ನು ನಾವು ಫಾಲೋ ಮಾಡೋಣ.
ಅಲ್ಲಿ ಕಾಫಿ ಅಂತಂದ್ರೆ ಕಾಫಿ ಪೌಡರ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅದು ಹರ್ಬಲ್ ಕಾಫಿ ಕೂಡ ಇದ್ದಿರ್ಬೋದು.
ಇದ್ದಿರ್ಬೋದು ಅಲ್ಲ, ಯಾವುದೇ ಇದ್ರೂ ಸಹ ನಾನ್ ಹೇಳೋದೇನಂತಂದ್ರೆ ಅವರ ಜೀವನದಲ್ಲಿ ನಮಗೆ ಬೇಕಾದದ್ದಷ್ಟನ್ನೇ ನಾವು ಸಿಲೆಕ್ಟಿವ್ ಒಂದು ಕ್ರೈಟೀರಿಯಾ ತೆಗೆದುಕೊಳ್ಳೋ ಬದಲು ಅವರು ಬದುಕಿದ ರೀತಿಯಲ್ಲಿ ಬದುಕೋಣ, ಅವರು ಮಾಡಿದ ರೀತಿಯಲ್ಲಿ ಗುರುಸೇವೆಯನ್ನ ಮಾಡೋಣ, ಅವರು ಮಾಡಿದ ರೀತಿಯಲ್ಲಿ ಆಹಾರ ಪದ್ಧತಿಯಲ್ಲಿ ಉಪ್ಪು ಹುಳಿ ಖಾರ ಮಸಾಲೆ ಇಲ್ಲದೆ ತಿಂದಿದ್ದನ್ನ ತಿನ್ನೋಣ, ಆಗ್ಲೂ ಕಾಫಿ ಕುಡಿತೀರಾ ಅಂತಂದ್ರೆ ಖಂಡಿತ ನೀವನ್ನ ಫಾಲೋ ಮಾಡಬಹುದು ಅಂತ ನಾನು ಹೇಳಬಲ್ಲೆ. ಹೀಗೆ ಇದೊಂದು ಜಸ್ಟ್ ಈಗ ನಿಮ್ಮ ಬರುವಂತಹ ಪ್ರಶ್ನೆಗೆ ನಾನು ಮೊದಲೇ ಉತ್ತರವನ್ನ ಕೊಡ್ತಾ ಇರುವಂತದ್ದು ಇದರಲ್ಲಿ. ಮತ್ತೆ ಇನ್ನಷ್ಟು ಮುಂದಿನ ರೋಮಾಂಚನಕಾರಿ ಘಟನೆಗಳೊಂದಿಗೆ ಇರುವಂತಹ ಸಂಚಿಕೆಯಲ್ಲಿ ನಿಮ್ಮನ್ನ ಭೇಟಿಯಾಗೋಣ. ಇಲ್ಲಿಯ ತನಕ ತಾಳ್ಮೆಯಿಂದ ಇದನ್ನ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರು ಹಾಗೂ ರಮಣ ಮಹರ್ಷಿಗಳ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಸಂಪನ್ನಗೊಳಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ತೆ.